ಇಂದಿನ ವಿಡಿಯೋದಲ್ಲಿ ಈ ವರ್ಷದ ಭಾದ್ರಪದ ಅಮಾವಾಸ್ಯೆ ಯಾವಾಗ, ಅಮಾವಾಸ್ಯೆ ತಿಥಿಯ ಆರಂಭ ಮತ್ತು ಮುಕ್ತಾಯ ಯಾವಾಗ ಮತ್ತು ಅಮಾವಾಸ್ಯೆಯ ಪೂಜೆಗಾಗಿ ಒಳ್ಳೆಯ ಶುಭ ಮುಹೂರ್ತ ಯಾವಾಗ ಮತ್ತು ಅಮಾವಾಸ್ಯೆಯನ್ನು ಶುಕ್ರವಾರದಂದು ಆಚರಿಸಬೇಕಾ ಅಥವಾ ಶನಿವಾರದಂದು ಆಚರಿಸಬೇಕಾ ಎಂಬ ಗೊಂದಲಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಶ್ರಾವಣ ಮಾಸ ಕಳೆದು ಭಾದ್ರಪದ ಮಾಸ ಆರಂಭವಾಗುವುದಕ್ಕಿಂತ ಮುಂಚೆ ಬರುವ ಅಮಾವಾಸ್ಯೆಯನ್ನು ಭಾದ್ರಪದ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾದ್ರಪದ ಅಮಾವಾಸ್ಯೆಯು ಎರಡು ದಿನಗಳಲ್ಲಿ ಬಂದಿದೆ. ಹಾಗಾಗಿ ಯಾವ ದಿನಾಂಕದಲ್ಲಿ ಈ ಭಾದ್ರಪದ ಅಮಾವಾಸ್ಯೆಯನ್ನು ಆಚರಿಸಬೇಕೆಂದು ಗೊಂದಲಗಳು ಅನೇಕ ಜನರಿಗೆ ಉಂಟಾಗಿದೆ. ಅದಕ್ಕಾಗಿ ಮೊದಲಿಗೆ ಭಾದ್ರಪದ ಅಮಾವಾಸ್ಯೆ ಯಾವಾಗ, ತಿಥಿ ಸಮಯವು ಯಾವಾಗ ಆರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಎಂದು ವಿವರವಾಗಿ ತಿಳಿಯೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾದ್ರಪದ ಅಮಾವಾಸ್ಯೆಯು ಅಥವಾ ಬೆನಕನ ಅಮಾವಾಸ್ಯೆಯು ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು ಬಂದಿದೆ. ಅಮಾವಾಸ್ಯೆಯ ತಿಥಿಯು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರದಂದು ಆರಂಭವಾಗುತ್ತದೆ. ಇದರಿಂದಾಗಿ ಅನೇಕ ಜನರಿಗೆ ಶುಕ್ರವಾರದಂದು ಅಮಾವಾಸ್ಯೆಯ ಪೂಜೆ ಮಾಡಬೇಕಾ ಅಥವಾ ಶನಿವಾರದಂದು ಅಮಾವಾಸ್ಯೆಯನ್ನು ಆಚರಿಸಬೇಕಾ ಎಂದು ಗೊಂದಲಗಳು ಮೂಡಿವೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿಯು ಆರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಅಮಾವಾಸ್ಯೆ ತಿಥಿಯು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರದಂದು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದರೂ ಕೂಡ ಭಾದ್ರಪದ ಅಮಾವಾಸ್ಯೆಯನ್ನು ಈ ದಿನದಂದು ಆಚರಿಸಲು ಬರುವುದಿಲ್ಲ. ಅದಕ್ಕಾಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು ಬೆನಕನ ಅಮಾವಾಸ್ಯೆಯನ್ನು ಆಚರಿಸಬೇಕಾಗುತ್ತದೆ. ಏಕೆಂದರೆ ನಾವು ಸೂರ್ಯ ಉದಯಿಸುವಾಗ ಯಾವ ತಿಥಿಯು ಬಂದಿರುತ್ತದೆಯೋ ಅದಕ್ಕೆ ಅನುಸಾರವಾಗಿ ಅಮಾವಾಸ್ಯೆಯನ್ನು ಆಚರಿಸಬೇಕಾಗುತ್ತದೆ. ಅಮಾವಾಸ್ಯೆ ಒಂದೇ ಅಲ್ಲ, ಯಾವುದೇ ಹಬ್ಬ, ವ್ರತ, ಹುಣ್ಣಿಮೆ ಅಥವಾ ಅಮಾವಾಸ್ಯೆಯನ್ನು ಸೂರ್ಯ ಉದಯಿಸುವ ತಿಥಿಯ ಅನುಸಾರ ಆಚರಿಸಬೇಕಾಗುತ್ತದೆ. ಹಾಗಾಗಿ ಈ ಭಾದ್ರಪದ ಅಮಾವಾಸ್ಯೆಯ ತಿಥಿಯು ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು ಸೂರ್ಯ ಉದಯವಾಗುವ ಸಮಯದಲ್ಲಿ ಇರುವುದರಿಂದ ಈ ವರ್ಷದ ಅಮಾವಾಸ್ಯೆಯನ್ನು ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು ಆಚರಿಸಬೇಕು.
ಇನ್ನು ಈ ಭಾದ್ರಪದ ಅಮಾವಾಸ್ಯೆಯ ದಿನ ಪೂಜೆ ಮಾಡಲು ಒಳ್ಳೆಯ ಸಮಯ ಯಾವುದು ಎಂದು ನೋಡುವುದಾದರೆ, ಬ್ರಾಹ್ಮಿ ಮುಹೂರ್ತದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷದವರೆಗೆ ಕೂಡ ಒಳ್ಳೆಯ ಸಮಯ ಇರುತ್ತದೆ. ಅದಕ್ಕಾಗಿ ನೀವು ಈ ಸಮಯದಲ್ಲಿ ಪೂಜೆನ ಮಾಡಬಹುದು. ಇದು ಅತ್ಯಂತ ಶುಭದಾಯಕವಾದ ಸಮಯವಾಗಿದೆ. ಒಟ್ಟಾರೆಯಾಗಿ ಈ ವರ್ಷದ ಭಾದ್ರಪದ ಅಥವಾ ಬೆನಕನ ಅಮಾವಾಸ್ಯೆಯು ಶನಿವಾರ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕಿನಂದು ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.